ನಮಸ್ಕಾರ, ಕಗ್ಗದ ಬೆಳಕಿಗೆ ಸ್ವಾಗತ. DVG ಮಾನವರಲ್ಲಿ ಇರುವಂತಹ ವರ್ಚಸ್ಸಿನ ಬಗ್ಗೆ ಬರೀತಾರೆ, ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಬರೀತಾರೆ. ಆಮೇಲೆ ಒಂದು ಶರ ಬರೀತಾರೆ ಕೊನೆಯಲ್ಲಿ, ಅದು ತುಂಬ ಅದ್ಭುತವಾಗಿರುತ್ತೆ. ಧ್ಯೇಯವಾಕ್ಯ ಥರ ಇಟ್ಕೋಬೋದು ಅದನ್ನು. ಹೇಗೆ ಅಂತಂದರೆ, ಈ ಕಗ್ಗ ಹೇಗಿದೆ ಅಂದರೆ 570ನೇ ಕಗ್ಗ. ವಕ್ತ್ರ ಉಂಟೆಲ್ಲರಿಗೆ, ವರ್ಚಸ್ಸು ಓರೋರ್ವರಿಗೆ, ಕತ್ತಿ ಪಣ್ಯದಳುಂಟು ಶಕ್ತಿ ಸಹಜದಲ್ಲಿ, ವ್ಯಕ್ತಿ ಪ್ರಭಾವವಿ ಲೋಕಚರಿತೆಯ ಕೀಲು, ಹಸ್ತವದು ದೈವ ಕೆಲವು mankutimma ಅಂತಾರೆ. ಒಂದೊಂದು ಸಾಲಿಗೂ ಕೂಡ ಪುಟಗಟ್ಟಲೆ ವಿಶ್ಲೇಷಣೆಯನ್ನು ಬರೀಬೋದು, ವ್ಯಾಖ್ಯಾನವನ್ನು ಬರೀಬೋದು. ಅಂದರೆ DVG ಅವರು ಯಾಕೆ ಹೀಗೆ ಇಂತಹ ಒಂದು ವಿಷಯವನ್ನು, ಕುತೂಹಲಕಾರಿಯಾದ ವಿಷಯವನ್ನು ತಗೊಂಡಿದ್ದಾರೆ ಅಂತ. ವರ್ಚಸ್ಸು ಕೆಲವರಿಗೆ ಮಾತ್ರ, ಮುಖ ಎಲ್ರಿಗೂ ಇರುತ್ತೆ, ಅಂದರೆ ಅದು ಸಹಜವಾಗಿ ಬರುತ್ತೆ ಅಂತ. ಹೇಗೆ ಸಹಜವಾಗಿ ಬರುತ್ತೆ ಅದು ವರ್ಚಸ್ಸು, ಯಾಕೆ ಎಲ್ರಿಗೂ ಇರಲ್ಲ ಅಂತ ಏನಾದರೂ ಕೇಳ್ಕೊಂತು ಅಂತಂದರೆ DVG ಅವರೇ ಬರೀತಾರೆ, ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೇ, ಕಸವೆಲ್ಲ ಕಳೆದವನು mankutimma ಅಂತ. ಅಂದರೆ ಜಗದಾತ್ಮಮತಿ ಬೆಳೆಯೇ, ಎಲ್ಲರೂ ಈ ಜಗತ್ತಿನಲ್ಲಿರುವಂತಹ ವಸ್ತು ವಿಷಯಗಳ ಬಗ್ಗೆ ಜ್ಞಾನವನ್ನು ಬೆಳೆದುಕೊಂಡು ಎಲ್ಲರೂ ಚೆನ್ನಾಗಿರಬೇಕು ಅಂತ ಅನ್ನುವಂತಹ ಒಂದು ವಿಶಾಲ ಮನೋಭಾವ, ಸಮಷ್ಟಿಯ ಭಾವವನ್ನು ನಾವು ಇಟ್ಕೊಂತು ಅಂದರೆ ಜಗದ ಆತ್ಮಮತಿ ಬೆಳೆಯೇ. ಆವಾಗ ಏನಾಗುತ್ತೆ ಅಂದರೆ ಕಸವೆಲ್ಲ ಕಳೆದವನು, ಏನೇನು ಕಸ ಮಷ್ಟು ಅಂತೆಲ್ಲ ಇರುತ್ತೋ ಅದು ಕಳೆದು ಹೋಗುತ್ತೆ. ಆವಾಗ ಸ್ವಚ್ಛವಾಗಿ ಶುಭ್ರವಾಗಿ ನಾವು ಹೊಳಿತೀವಿ ಅಂತ. ಇನ್ನೊಂದು ಕಡೆ ಬರೀತಾರೆ, ಉತ್ತಮವ ಎನಿಸಿಪು ಕಿಟ್ಟಗಳ ಕಳೆದು, ಉತ್ತಮವು ಎನಿಸಿಪುದು ಅವು ಕಿಟ್ಟಗಳ ಕಳೆದು ತತ್ವ ಪ್ರವೃತ್ತಂಗೆ mankutimma ಅಂತ. ಅಂದರೆ ತತ್ವಕ್ಕೆ ಒಗ್ಗದಿಹ ಬಾಳೇನು ಅಂತ ನೋಡಿದ್ವಿ ಅವತ್ತು, ಕಿತ್ತ ಗಾಳಿಯ ಪಟವು ಅಂತ. ಅಂದರೆ ಈ ಥರ ತತ್ವಕ್ಕೆ ಒಗ್ಗಿರುವಂತಹ, ತತ್ವವನ್ನು ಪಾಲಿಸುವಂತಹವನಿಗೆ ತತ್ವ ಪ್ರವೃತ್ತಂಗೆ ಅವಾಗೇನಾಗುತ್ತೆ, ಕಿಟ್ಟಗಳನ್ನೆಲ್ಲ ಕಳ್ಕೊತಾನೆ ಅಂತ. ಅಂದರೆ ಅದೆಲ್ಲ ಕಳೆದು ಹೋದಾಗ ಏನಾಗುತ್ತೆ, ಇನ್ನೇನು ಹೊಳಿಲೇಬೇಕಲ್ವಾ, ಜ್ಞಾನ ಹೆಚ್ಚಾಗಿರುತ್ತೆ, ಕೊಳೆ ಎಲ್ಲ ಹೊಟ್ಟೋಗಿರುತ್ತೆ ಅಂಥೇಳಿ ಅಂತ. ಇಲ್ಲಪ್ಪ ನಮಗೆಲ್ಲ ಹಂಗಾಗಲ್ಲ ಅಂತಂದರೆ DVG ಅದಕ್ಕೂ ಉತ್ತರ ಹೇಳ್ತಾರೆ, ಘನಮಹಿಮನೋಳ್ ಜ್ವಲಿಸುತ್ತೆ ಇತರರೋಳ್ ನಿದ್ರಿಸುತ್ತೆ ಅನಲನ್ನು ಎಲ್ಲರೊಳಿಯುವನು mankutimma ಅಂತಾರೆ. ಅಂದರೆ ವಾಲ್ಮೀಕಿಗೂ ಕೂಡ ನಮ್ಮಂತೆ ಕಿವಿ ಮೂಗು ಕಣ್ಣು ಬಾಯಿ ಅಂತ ತಾನೇ ಇದ್ದಿದ್ದು, ಅವನಲ್ಲಿ ಮಾತ್ರ ಜ್ವಲಿಸ್ತಾ ಇತ್ತು, ನಮ್ಮಲ್ಲಿ ಇಲ್ಲ ಅಂತನ್ನೋ ಹಂಗಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಚೈತನ್ಯದ ಮೂಟೆಯನ್ನು ಬಾಯಿ ಕಟ್ಟಿ ಕಳಿಸ್ಬಿಟ್ಟಿರ್ತಾನೆ ಭಗವಂತ, ನಾವು ಅದನ್ನ ಬಿಚ್ಕೋಬೇಕಷ್ಟೇ ಅಂತ ಹೇಳಿ ಅಂತ. ಇಲ್ಲದೇ ಇದ್ರೆ ಏನಾಗುತ್ತೆ, ದಕ್ಷತೆಯಿಂದ ಹಿಡಿಯುವವರೆಗೊಂದೆರಡು ಗೂಟಕ್ಕೂ ರಸ ಮಾಕ್ಷಿಕರು ಮಿಕ್ಕೆಲ್ಲ ಅಂತ ಹೇಳಿ ಅಂತ. ಅಂದರೆ ಯಾರು ಚೆನ್ನಾಗಿ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾನೋ ಅವನಿಗೆ ಕಬ್ಬಿನ ರಸ ಸಿಗುತ್ತೆ, ಉಳಿದವರೆಲ್ಲ ನೊಣಗಳಂತೆ ಅಂತ ಹೇಳಿ ಅಂತ.
ಹಾಗಾಯಿತು ಅಂತಂದರೆ ನಿಜವಾಗ್ಲೂ ವ್ಯಕ್ತಿ ಪ್ರಭಾವವೀ ಲೋಕಚರಿತೆಯ ಕೀಲು. ಯಾರೋ ಒಬ್ಬರು ಇರ್ತಾನಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಾನಲ್ಲ, ದಕ್ಷತೆಯಿಂದ ಕೆಲಸ ಮಾಡ್ತಾನಲ್ಲ, ಅವನನ್ನು ಹಸ್ತವೋದು ದೈವ ಕೆಲವು ಅಂದರೆ ಭಗವಂತ ಕೂಡ ಉಪಯೋಗಿಸ್ಕೊತಾನಂತೆ. ಹಾಗಿದ್ದಾಗ ಹೇಗಿರಬೇಕು ಅಂತಂದರೆ dvg ಮತ್ತೆ ಅದಕ್ಕೆ ಉತ್ತರ ಬರೀತಾರೆ, ಒಳಿತನಾಗಿಸು ಕೊಡುತ್ತ ಕೊಡುತ್ತ ಸಂತಸವ. ಈ ಜಗತ್ತಿನಿಂದ ನೀನೇನೋ ಪಡ್ಕೊಂಡಿದೆಯಲ್ಲಪ್ಪ, ಅದಕ್ಕಿಂತ ಹೆಚ್ಚಿನದಾಗಿ ಈ ಜಗತ್ತಿಗೆ ಕೊಟ್ಬಿಟ್ಟು ಅದನ್ನು ಮತ್ತಷ್ಟು ಸುಂದರವನ್ನಾಗಿ ಮಾಡ್ತು ಅಂತಂದರೆ ನಿನ್ನ ಕೆಲಸ ಆದಂಗೆ ಅಂತ ಹೇಳಿ ಅಂತ. ಹಾಗಾಯಿತು ಅಂತಂದರೆ ಅದಕ್ಕೇನೆ ಯೋ ಜಾಗಾರ ತಮೃಚಃ ಕಾಮಯಂತೆ ಅಂತ ಅಥರ್ವದ ಹೇಳುತ್ತೆ. ಯಾವನು ಎಚ್ಚರವಾಗಿರ್ತಾನೋ, ಎಚ್ಚರವಂತನೋ, ಜಾಗೃತವಂತನೋ ಅವನಿಗೆ ದೈವ ಒಲಿಯುತ್ತೆ ಅಂತ. ಹಾಗಾಗಿ ನಾವು ಕೂಡ ವ್ಯಕ್ತಿ ಪ್ರಭಾವವೀ ಲೋಕಚರಿತೆಯ ಕೀಲು. ಈ ಲೋಕ ಉರುಳ್ಕೊಂಡು ಹೋಗ್ತಾ ಇರಬೇಕು ಅಂತಂದರೆ ನಮ್ಮ ಪ್ರಭಾವ ಕೂಡ, ನಮ್ಮ ಶಕ್ತಿ ಕೂಡ ಹಾಗೇ ಇರಬೇಕು. ಆ ತರಹ ಜಗತ್ತನ್ನೆಲ್ಲ ನಾವು ನಡೆಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತೇಳಿ ಅಂತ. ನೀತಿ ನಿರ್ಣಯ ಏನು ಅಂದರೆ, ನಾವು ಚೆನ್ನಾಗಿ ವಿಷಯವನ್ನು ತಿಳಿದುಕೊಂಡು ಜ್ಞಾನವಂತರಾದರೆ ಚೆನ್ನಾಗಿರುತ್ತೆ ಅಂತ. ಒಂದು ಕತೆ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ, ಒಬ್ಬ ಪತ್ರಕರ್ತ ಒಬ್ಬ ಊರು ಹೊರಗಡೆ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡೋಕ್ಕೆ ಬರ್ತಾನೆ. ನಿಮ್ಮನ್ನು ತುಂಬ ಪ್ರತಿಭಾಶಾಲಿ ಅಂತ ಹೇಳ್ತಾರೆ, ಹಾಗಾಗಿ ನೀವು ಯಾವುದರಿಂದ ಪ್ರತಿಭಾಶಾಲಿ ಅಂತ, ನೀವು ಹಂಗೆ ಕರ್ಕೊಂಡ್ರೆ ನನಗೇನು ತೊಂದರೆ ಇಲ್ಲಪ್ಪ ಅಂತ ಹೇಳ್ತಾರೆ. ಆದರೆ ನಿಮ್ಮನ್ನು ಪ್ರತಿಭಾಶಾಲಿಯನ್ನಾಗಿ ಮಾಡಿದ್ದು ಯಾವುದು ಅಂತಂದರೆ ಗುರುತಿಸುವ ಶಕ್ತಿ ಅಂತ. ಏನನ್ನು ಗುರುತಿಸ್ತೀರಾ ನೀವು ಅಂದರೆ, ಮೊಟ್ಟೆಯೊಳಗೆ ಹಕ್ಕಿಯನ್ನು, ಕೀಟದಲ್ಲಿ ಪತಂಗವನ್ನು, ಹಾಗೂ ಎಲ್ಲ ಜನರಲ್ಲಿ ಸಾತ್ವಿಕತೆಯನ್ನು ಗುರುತಿಸ್ತೀನಲ್ಲ, ಹಾಗಾಗಿ ಅದು ವಿಶೇಷ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ. ಅಂದರೆ ಆ ಮನುಷ್ಯನಲ್ಲೂ ಸಂತನನ್ನು ಕಾಣ್ತಾನಲ್ಲ ಅಂಥದ್ದು. ಅದಕ್ಕೆ ವ್ಯಕ್ತಿ ಪ್ರಭಾವವಿ ಲೋಕಚರಿತೆಯ ಕೀಲು ಹಸ್ತವದು ದೈವ ಕೆಲವು mankutimma ಅಂತ ಹೇಳಿದ್ರಲ್ಲ. ವಕ್ತ್ರ ಎಲ್ಲರಿಗೂ ಇರುತ್ತೆ, ಆದರೆ ವರ್ಚಸ್ಸು ಅದನ್ನು ಬೆಳೆಸ್ಕೊಂಡು ನಾವು ನಮ್ಮ ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಂದು ಕೊಡುಗೆಯನ್ನು ಕೊಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ.